ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಿನ್ನೆ ಬೆಟ್ಟ ಹತ್ತೋವರೆಗೂ ವಿಡಿಯೋ ಆಗಿತ್ತು. ಇವತ್ತು ಬೆಟ್ಟದ ಮೇಲೆ ಬಂದ ಮೇಲೆ ವಿಡಿಯೋನ ಸ್ಟಾರ್ಟ್ ಆಗಿದೆ. ಫಸ್ಟಿಗೆ ಬಂದ ತಕ್ಷಣ ಈ ರೀತಿ ನಮಗೆ ದೇವಸ್ಥಾನ ಇದೆ ಬೆಟ್ಟದ ಮೇಲೆ. ಎಷ್ಟು ಚೆನ್ನಾಗಿ ಕಲ್ಲನ್ನು ಅದು ಎಷ್ಟು ಹೇಗೆ ಅಂದರೆ ಒಂಥರ ಹಂಪಿ ನೋಡ್ದಂಗೆ ಅನಿಸುತ್ತೆ ಅಂತ ನನ್ನ ಮಕ್ಕಳು ಹೇಳ್ತಾಯಿದ್ರು. ಸಿದ್ಧಾರ್ಥ ಹೋಗಿದ್ದಲ್ಲ ಹಂಪಿಗೆ, ಅವನಿಗೆ ಗೊತ್ತು. ಅಮ್ಮ ಇದು ಹಂಪಿ ನೋಡ್ದಂಗೆ ಅನಿಸುತ್ತೆ ಕೆಲವೊಂದೊಂದು ನೋಡಿದಾಗ ಇಲ್ಲಿ ಅಂತ ಹೇಳ್ತಾ ಇದ್ದ. ಅಷ್ಟು ಚೆನ್ನಾಗಿತ್ತು. ಇಲ್ಲಿ ಇವರು ನೋಡ್ತಾ ಇದ್ದೀರಲ್ಲ, ಈ ಅಜ್ಜಿ ಅಂತೆ ಇವರು. ಅವರು ಆಗಿನ ಕಾಲದಲ್ಲಿ ಇಡೀ ಊರು ಜನನೇ ಸೇರಿ ಹಾಲು ಹಾಕಿದ್ರೆ ಬಾಹುಬಲಿಗೆ ಒಂದು ಜುಬ್ಬಾನು ತೊಯ್ದಿದ್ದಿಲ್ಲಂತೆ, ಅಂದರೆ ಜುಬ್ಬ ತೊಯ್ದಿದ್ದಿಲ್ಲಂತೆ. ಇವರು ಬ ಅಜ್ಜಿ ಬಂದು ಒಂದೇ ಒಂದು ಗಿಂಡಿ ಹಾಲು ಹಾಕಿದ್ದಕ್ಕೆ ಇಡೀ ಬಾಹುಬಲಿ ದೇಹನ ತೊಯ್ದು ನೆನೆದು ಹಾಲನ್ನು ಹರಿದು ಹೋಗಿದೆ ಅಂತೆ. ಅದಕ್ಕೋಸ್ಕರ ಅವರ ಶಿಲೆಯನ್ನು ಎದುರುಗಡೆನೇ ನಿಲ್ಲಿಸಿದ್ದಾರೆ. ಮತ್ತು ಇಲ್ಲಿ ಬಾಹುಬಲಿ ಎದುರುಗಡೆ ಬಂದು ನಾವು ವಿಡಿಯೋ ತೊಗೊತೀವಿ, ಫೋಟೋ ತೊಗೋತೀವಿ ಅಂತ ಆಗಲ್ಲ, ದೂರದಿಂದ ನಿಂತ್ಕೊಂಡು ತೊಗೋಬೇಕು. ಅಷ್ಟು ಎತ್ತರ ಇದೆ. ಪೂರ್ತಿ ನಾವು ತಲೆನ ಮೇಲೆ ಮಾಡಿ ನೋಡಬೇಕು. ಒಂದೊಂದು ಪಾದ ಎಷ್ಟು ದೊಡ್ಡದಾಗಿದೆ. ನಾನು ಫೋನಲ್ಲಿ ನೋಡಿದ್ದೆ, ಇವಾಗ ಎದುರುಗಡೆ ನೋಡಿದ್ದೆ, ತುಂಬಾ ಖುಷಿಯಾಯಿತು. ಹಾಗೆ ಎದುರುಗಡೆ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಎಲ್ಲನೂ ಪ್ರತಿಯೊಂದು. ಈ ಕಡೆ ಬಂದುಬಿಟ್ರೆ ಇದು ಇಪ್ಪತ್ತ ನಾಲ್ಕು ತೀರ್ಥಂಕರ ಮೂರ್ತಿಗಳು. ಇವೆಲ್ಲ ಸುತ್ತ ರೌಂಡಾಗಿ ಇದನ್ನು ಮಾಡಿದ್ದಾರೆ. ಈ ಜೈನ ಬಸದಿಯಲ್ಲಿ ಅಂದರೆ ಜೈನ ಮಠದಲ್ಲಿ ಈ ರೀತಿ ಇರ್ತವೆ ಎಲ್ಲ ಕಡೆ. ಹೋಗಿದ್ದೀನಿ, ಕೆಲವೊಂದು ಬಸದಿಗಳಿಗೆ ಹೋಗಿದ್ದೀನಿ. ಅಂದರೆ ಜಾಸ್ತಿ ಜೈನ ಮಠ ಅಂತಲೇ ಇಲ್ಲಿ ಶ್ರವಣಬೆಳಗೊಳದಲ್ಲಿ ಹೇಳೋದು, ನಮ್ಮ ಕಡೆ ಜೈನ ಬಸದಿ ಅಂತ ಹೇಳ್ತಾರೆ. ಇಲ್ಲಿ ಎಲ್ಲ ಕಡೆಯೂ ಇರುತ್ತೆ, ಕೆಲವೊಂದೊಂದು ಕಡೆ ಕೆಲವೊಂದೊಂದು ಥರ ಇರುತ್ತೆ ಅಷ್ಟೇ. ಬಸ್ತಿ ದೊಡ್ಡದಿದ್ದರೆ ಈ ರೀತಿ ಸುತ್ತಲೂ ಹಾಕ್ತಾರೆ, ಚಿಕ್ಕದಿದ್ದರೆ ಎಲ್ಲನೂ ಒಂದೇ ಕಡೆ ಮಾಡ್ತಾರೆ. ಇದನ್ನು ಸುತ್ತಲೂ ಈ ರೀತಿ ಮಾಡಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಎಲ್ಲನೂ ಪೂರ್ತಿ ವಿಡಿಯೋ ನೋಡಿ ನಿಮಗೂ ಗೊತ್ತಾಗುತ್ತೆ ನಮ್ಮ ಜೈನ ಧರ್ಮದ ಯಾವ ರೀತಿ ಇದೆ ದೇವಸ್ಥಾನ, ಯಾವ ರೀತಿ ದೇವರು ಇರುತ್ತೆ, ಯಾವ ರೀತಿ ಪೂಜೆ ಮಾಡ್ತಾರೆ, ಯಾವ ರೀತಿ ಎಲ್ಲ ಪದ್ಧತಿಗಳಿದ್ದಾವೆ ನಿಮಗೂ ಕೂಡ ಗೊತ್ತಾಗುತ್ತೆ. ಹಾಗೆ ನಾವೆಲ್ಲ ಎಲ್ಲದನ್ನು ಯಾವ ರೀತಿ ನೋಡಿ ತಿಳ್ಕೊತೀವಿ, ಆದರೆ ನಾವು ಎಲ್ಲ ದೇವ್ರದ್ದು ಮಾಡ್ಬೋದು. ಆದರೆ ಎಲ್ಲರೂ ಜೈನ ಧರ್ಮದ ದೇವರಿಗೆ ಯಾರೂ ಮಾಡಲ್ಲ, ಜೈನ ಧರ್ಮದವ್ರು ಮಾತ್ರ ಮಾಡ್ತಾರೆ. ಇಲ್ಲಿ ಎದುರುಗಡೆ ಬಂದು ಮತ್ತೆ ನಾನು ವಿಡಿಯೋನ ತಗೋತಾ ಇದ್ದೀನಿ, ಆದರೆ ಅದು ಸ್ಟ್ರೈಟಾಗಿ ಕಡ ಇರೋದ್ರಿಂದ ಹಾಗೆ ಬರ್ತಾ ಇರೋದು. ಇವಾಗ ನಾವು ಅಲ್ಲಿಂದ ಆಚೆ ಬಂದಿದ್ದು. ಅಲ್ಲಿಂದ ಆಚೆ ಬಂದ ಮೇಲೆ ಇಲ್ಲಿ ಇನ್ನೂ ದೇವರುಗಳಿದ್ದಾವೆ ನೋಡ್ತಾ, ಶಾಂತಿನಾಥ, ಆದಿನಾಥ, ಪಾರಸ್ನಾಥ, ಸಿದ್ಧಾಂತ, ತುಂಬಾ ದೇವರುಗಳಿದ್ದಾವೆ. ಹಾಗೆ ಇಲ್ಲಿಂದ ನಾವು ಸುತ್ತಾಕೊಂಡು ಬಂದ್ವಿ. ಸುತ್ತಾಕೊಂಡು ಬಂದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಎಲ್ಲ ಗೋಡೆಯಲ್ಲಿ ಶಿಲೆಗಳನ್ನು ಕೆತ್ತಿದ್ದಾರೆ. ಇದು ಎಲ್ಲ ಹಿಂದಿನ ಕಾಲದಲ್ಲಿ ಅವರು ವಂಶ, ರಾಜರ ವಂಶ ಅಂತೆ. ಬಾಹುಬಲಿ, ಭರತ್, ಮತ್ತು ಅರಿಯಂತ, ಅವ್ರದ್ದೆಲ್ಲ ಅಣ್ತಂಬ್ರೆ ಅಂತ ಅದು ಎಲ್ಲ ನನಗೆ ಗೊತ್ತಿಲ್ಲ. ಅದು ಒಟ್ಟೆ ಭರತ ಮತ್ತು ಬಾಹುಬಲಿ ರಾಜರ ವಂಶ, ಅದು ಯುದ್ಧ ಮಾಡಿದ್ದು ಅಂತ ಹೇಳ್ತಾರೆ. ಯುದ್ಧ ಮಾಡೋದು ಅವ್ರದ್ದು ಎಲ್ಲನೂ ಇಲ್ಲಿ ಶಿಲೆಗಳನ್ನೇ ಗೋಡೆ ಮೇಲೆ ಕೆತ್ತಿ ಹಾಕಿದ್ದಾರಂತ ಮಾತಾಡ್ತಾಯಿದ್ರು ಅಷ್ಟೇ. ನಮಗೂ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ. ಯಾರ್ಯಾರು ಯುದ್ಧದಲ್ಲಿ ಕೈ ಹೋಗಿದೆ, ಕಾಲು ಹೋಗಿದೆ, ಒಬ್ರದ್ದು ಕೆಲವೊಬ್ರದ್ದು ತಲೆ ಹೋಗಿದೆ, ಹೆಂಗೆಂಗೆ ಭಾಗಗಳ ಆಗಿದೆ ಹಂಗೆಂಗೆ ಅವರು ಶಿಲೆಗಳನ್ನು ಗೋಡೆ ಮೇಲೆ ಹಾಕಿದ್ದಾರೆ. ಆದರೆ ನಾವು ಹೇಳಿದ್ದು ಕೇಳಿದ್ದು ಅಷ್ಟೇ, ಅದು ನಿಜಾನೋ ಸುಳ್ಳು ಅಂತ ನನಗಂತೂ ಗೊತ್ತಿಲ್ಲ. ಗೊತ್ತಿರೋರು ಆಮೇಲೆ ನನ್ನನ್ನು ಬೈಯೋಕ್ಕೆ ಹೋಗಬೇಡಿ, ಗೊತ್ತಿಲ್ಲ ಅಂದರೆ ಏನಕ್ಕೆ ಹೇಳ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಅಲ್ಲಿ ಮಾತಾಡ್ಕೊತಾ ಇದ್ದರು, ಅವ್ರದ್ದು ನೋಡಿ ನಾವು ಮಾತಾಡ್ತೀವಿ ಅಷ್ಟೇ. ಗೊತ್ತಲ್ಲ, ಜನ ಮರಳ ಏನೋ ಜಾತ್ರೆ ಮರಳ ಅಂದಂಗೆ ಆ ಥರ ಅಷ್ಟೇ. ಅಲ್ಲಿ ಸುತ್ತಮುತ್ತಲ ನೋಡೋಕ್ಕೆ ಕೂಡ ತುಂಬಾ ಚೆನ್ನಾಗಿದೆ. ಈ ರೀತಿ ಇದೆ ನೋಡ್ಬೋದು. ಇಲ್ಲಿ ಈ ದೇವರಿಗೆ ಕಾಲೇ ಇಲ್ಲ, ಎರಡು ಈ ರೀತಿ ಶಿಲೆನೇ ಇದೆ. ಅಥವಾ ಕಿತ್ತೋ ಟೈಮಲ್ಲಿ ಹಿಂಗಾಗಿದೆಯೋ ಅಥವಾ ಯುದ್ಧದಲ್ಲಿ ಯಾರ್ಯಾರಿಗೆ ಏನಾಗಿದ್ದೋ ಅದನ್ನೇ ಮಾಡಿದಾರ, ಅಷ್ಟು ಕ್ಲಿಯರಾಗಿ ನನಗೆ ಗೊತ್ತಿಲ್ಲ. ಹಾಗೆ ಹೇಳಿದ್ದು ಕೇಳಿರೋದು ನಾನು. ಆವಾಗಿನ ಕಾಲದಲ್ಲಿ ಏನೇನಾಗಿದೆಯೋ ಅದೇ ಪ್ರಕಾರನೇ ಶಿಲೆಗಳನ್ನು ಕೆತ್ತಿದ್ದಾರೆ ಅಂತ ಹೇಳಿದ್ದು ನಮಗೆ. ನಾವು ಪೂರ್ತಿ ಇದು ಎಲ್ಲ ನೋಡಿಕೊಂಡು ಬರ್ತಾಯಿದ್ವಿ. ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿಯಾಯಿತು. ಅಂದರೆ ನಮಗೆ ತುಂಬ ಟೈಮು ಇರಲಿಲ್ಲ. ನಾವು ಎಂಟು ಗಂಟೆ ಅಷ್ಟರಲ್ಲಿ ಬಸ್ತಿಗೆ ಹೋಗಬೇಕಾಗಿತ್ತು. ಎಂಟು ಗಂಟೆಗೆ ಪೂಜೆ ಶುರು ಆಗುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಅವಸರ ಅವಸರ ನೋಡಿಕೊಂಡು ಹೋಗ್ತಾಯಿದ್ವಿ. ಮಕ್ಕಳಿಗೂ ಎಲ್ಲ ನೋಡೋಕ್ಕೆ ತುಂಬಾ ಖುಷಿ ಆಯಿತು. ನಾವು ಕೆಲವೊಂದು ನೋಡಿದ್ವಿ. ನಮ್ಮ ಅಕ್ಕನಿಗೆ ಸ್ವಲ್ಪ ಗೊತ್ತಿರೋದು ಅವರು ಕೂಡ ಹೇಳ್ತಾಯಿದ್ರು. ಅವರು ಹೋಗ್ತಾರೆ ಬ ಜೈನ ಮಠಕ್ಕೆ, ಅವರು ಹೋಗ್ತಾರೆ, ಬಸ್ತಿಗೆಲ್ಲ ಹೋಗ್ತಾರೆ. ಅವ್ರ ಊರಲ್ಲಿದೆ ಬಸ್ತಿ ಎಲ್ಲ, ಅಲ್ಲಿ ಹೋಗ್ತಾರೆ ಅವರು. ನಾನಂತೂ ತುಂಬ ಕಮ್ಮಿ ಹೋಗಿದ್ದು. ಈ ಬೆಂಗಳೂರಿಗೆ ಬಂದ ಮೇಲಂತೂ ಹತ್ತು ವರ್ಷ ಆಯಿತು, ಎಲ್ಲಿ ಹೋಗಿ ಇರಲೇ ಇಲ್ಲ, ಇವಾಗೇ ಹೋಗಿರೋದು. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ದೇಹ ಮೂರು ಭಾಗ ಇರೋ ದೇವರಿದೆ, ಅದು ಏನಂತ ಗೊತ್ತಿಲ್ಲ. ಇಲ್ಲಿ ದೇವರಿಗೆ ಭಾಗ್ಯ ಕಾಲೇ ಇಲ್ಲ ಅಂತ ಹೇಳ್ತಾ ಇದ್ಲು, ಒಂದು ಕಾಲೇ ಇಲ್ಲ ಅಂತ. ಅದೇ ಅವ್ರು ಹೇಳ್ದಂಗೆ ಅದು ಹೆಂಗಿತ್ತು ಅಂತ ಗೊತ್ತಿಲ್ಲ. ಈ ರೀತಿ ಇತ್ತು ನೋಡಿ. ನಾವು ಮೇಲೆ ಬೆಟ್ಟದ ಮೇಲೆ ಹೋಗಿ ಎಲ್ಲವೂ ನೋಡಿದ್ದು. ಮತ್ತು
ಶಿಕ್ಷಕ ಎಲ್ಲರಿಗೂ ಮುಂದೆ ಹಿಂದೆ ಹಾಕನು ಮಾಮ ಹಿಂದ ನೋಡು, ಅದಕ್ಕೆ ಕೊಡ್ತಾನೆ ನಿನಗೆ ಮಾತ.
ಎದ್ರ ಮೂರ್ತಿ ಅದು?
ಹಾ ಹಾ ಮಲ ಇಲ್ಲಿ ಒಂದು
ದಾಡಿ ದಾಡಿ.
ಸೀಟಿಗೆ ಬಂದಿಲ್ಲ ಅದು, ಸೀಟಿಗೆ ಬಂದಿಲ್ಲ ಅದು ಮೊದಲು.
ಯಾರು ಬೇಕಾದ್ರ ಅಕ್ಕಾದ್ರಿ ಅಣ್ಣ ಅಲ್ರಿ ಅದು.
ಮಲಕ್ ಬಂದದ ಮಲ ಅಲ್ಲೇ ಹುಡ್ಕಲ್ಲ ನಾನು ಅಲ್ಲೇ ನೀ ಕವ್ರ ಬರ ಹುಡ್ಕಲ್ಲ ಮಗ ನಾನು.
ಇಳಿದು ಬಿದ್ದಿ ಈ ಕಡೆ ಬರ್ರಿ.
ದೂರದಿಂದ ನೋಡಿದ್ರ ಅದು ದೂರದಿಂದ ನೋಡಿದ್ರ ಹಂಪಿ ಕಂಡಂಗ ಕಾಣುತ್ತ ನೋಡಿ.
ಇಲ್ಲಿ ಉಳಿಸಿರ್ತಾರ, ಇಲ್ಲೊಬ್ರು ಮುಂದ್ ಹಿಡ್ಕೊಂಡಿರ್ತಾರ.
ಇಲ್ಲಿ ನಮ್ಮ ಮೂರು ಕಾಣಿಸ್ತದ.
ಅದೇ
ಮೊಬೈಲ್.
ನೋಡ. ಹಳ್ಳ ಅದಲ್ಲ ಆ ಕಡೆ ನೋಡ್ಲಿಕ್ಕೆ ಇದ್ದಿರ್ಬೇಕು ಸೌಂದರ್ಯ. ಈಗ ಗಿಡ ನೋಡಲ್ಲಿಪ್ಪ. ಯವ್ವ ನಮ್ದರ
ಪೈಲ ಬಹುತೇಕ ಪೈಲಿ ಹಬ್ಬದ ಇದು.
ಎಲ್ಲ ಸುತ್ತಲೂ ಓಡಾಡಿಕೊಂಡು ತಿರುಗಾಡ್ಕೊಂಡು ನೋಡಿಕೊಂಡು ಬಂದ್ವಿ. ಹಾಗೆ ಈ ಕಡೆ ಒಂದು ದಾರಿ ಇತ್ತು, ಇದು ಏನಿದೆ ಅಂತ ನಮ್ಮ ಅಣ್ಣ ನೋಡೋಕೆ ಹೋಗಿದ್ರು, ಅವರು ಅರ್ಧಕ್ಕೆ ಹೋಗಿ ಬಂದರು. ಇದನ್ನು ಕೂಡ ಹಳೆ ದಾರಿನೇ ಇರ್ಬೋದು, ಅಂದರೆ ಮೊದಲೇ ಬೆಟ್ಟ ಹತ್ತಕ್ಕೆ ಮಾಡಿರುವಂಥ ದಾರಿ ಅದು. ಇವಾಗ ನಾವು ಹತ್ತಿರೋ ಬೆಟ್ಟದ ದಾರಿ ಹೊಸದು ಅಂತ ಅಂದ್ಕೊಂಡ್ವಿ. ಅದನ್ನು ಕೂಡ ನೋಡಿ ಇಲ್ಲಿಗೆ ಬಂದಿದೆ. ಆ ಚಿಕ್ಕ ಬಾಗಿಲಿದೆಯಲ್ಲ, ಅದು ಬೆಟ್ಟ ಹತ್ತೋಕ್ಕೆ ಒಳಗಡೆ ಬಾಗಿಲು ಇದು. ಈ ಕಡೆಯಿಂದ ಕೂಡ ಮುಂಚೆ ಹಳೆ ದಾರಿ ಇದು. ಹಳೆ ದಾರಿಯಿಂದ ಈ ಕಡೆ ಕಾಂಪೌಂಡರ್ ಕಟ್ಕೊಂಡು ಆ ಕಡೆ ದಾರಿನ ಮಾಡಿದ್ದಾರೆ. ಡೈರೆಕ್ಟಾಗಿ ಬಾಹುಬಲಿ ಎದುರುಗಡೆನೆ ಆವಾಗಿನ ಹಳೆ ದಾರಿನ ಇತ್ತು, ಅದನ್ನು ನಾವು ನೋಡ್ಕೊಂಡು ಬಂದ್ವಿ. ಹಾಗೆ ನಾವು ವಾಪಸ್ ಬರಬೇಕಾದ್ರೆ ಮ ಸ್ವಾಮಿಗಳು ಬಂದರು ಎದುರುಗಡೆನೆ, ಅಷ್ಟೊಂದು ಕ್ಲಿಯರ್ ತೊಗೊಳಕ್ಕಾಗಲಿಲ್ಲ, ಬೇರೆ ಮೇಲೆ ಹತ್ಬಿಟ್ರು. ಈ ಸಿದ್ಧಾರ್ಥಿಗೆ ಇಲ್ಲಿ ಹೋಗ್ಬೇಕನ್ನೋ ಆಸೆ ಇತ್ತು, ಯಾಕಂದರೆ ಆ ಕಡೆ ಹೋಗೋಕ್ಕೆ ದಾರಿ ಇಲ್ಲ, ಅಲ್ಲಿ ಹೋಗೋಕ್ಕೆ ಕೂಡ ಅಲವಿಲ್ಲ, ಅಲ್ಲಿ ಬೇಡ ಅಂತ ಹೇಳಿದೆ ನಾನು. ಇಷ್ಟು ಅಡಿ ಎತ್ತರದಲ್ಲಿ ಇದೆ ನೋಡಿ, ಅಡಿಯಲ್ಲಿ ಅಂತ ಹೇಳ್ತಾ ಇದ್ದೀನಿ, ಎಷ್ಟು ಎತ್ತರದಲ್ಲಿದೆ ನೋಡಿ ಬೆಟ್ಟ. ಫುಲ್ ಹತ್ತಬೇಕಾದ್ರೆ ಸ್ಟ್ರೈಟಾಗಿರುತ್ತೆ, ಆದರೆ ಹತ್ತಿದ್ರೆ ಒಂಥರ ಖುಷಿನೇ ಬೇರೆ ಅದರದ್ದು. ಆಮೇಲೆ ಫೈನಲಾಗಿ ಕೆಳಗಡೆ ಬಂದು ಅದನ್ನು ನಾವು ತೊಗೊಂಡ್ವಿ. ಏನು ಚೀಲ ಇಟ್ಟು ಹೋಗಿದ್ವಲ್ಲ ಹೋಗೋ ಟೈಮಲ್ಲಿ, ಆ ಚೀಲನ ನಾವು ವಾಪಸ್ ಹೋಗೋ ಟೈಮಲ್ಲಿ ಇದನ್ನು ತಗೊಂಡು ದೇವಸ್ಥಾನಕ್ಕೆ ಹೋಗ್ಬೇಕೀಗ. ಮಠದ ಹತ್ರ ಬಂದ್ವಿ. ಎರಡು ಮಠ ಇದೆ, ಈ ಕಡೆ ಎದುರುಗಡೆ ಕಾಣ್ತಾ ಇರೋದೊಂದು, ಅದೊಂದು. ಎರಡು ಮಠಕ್ಕೆ ಫಸ್ಟು ನಾವು ಇವಾಗ ಮುಂಜೆ ಕಾರ್ಯಕ್ರಮ ಏನಾದರೂ ಸ್ಟಾರ್ಟ್ ಆಯಿತು ಅಂತ ಎಲ್ಲ ಬಿಟ್ಟು ಓಡಿ ಹೋಗಿ ನಾನು ಫಸ್ಟ್ ನೋಡಿದಾಗ ಅಲ್ಲಿ ಮುಂಜೆ ಕಾರ್ಯಕ್ರಮ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ನಾವು ಹೆಸರು ಹೇಳಿದ್ವಿ, ಆವಾಗ ಅವರು ಬಟ್ಟೆ ಕೊಟ್ಟರು. ಬಟ್ಟೆ ಇಸ್ಕೊಂಡು ನಾವೇನು ಮಾಡಿದ್ವಿ, ಈ ಕಡೆ ಇನ್ನೊಂದು ಮಠ ಇದೆ ಅಲ್ಲ, ಅಲ್ಲಿ ಬಂದಿದ್ದು, ಇಲ್ಲಿ ಬಂದಿದ್ದು. ಇಲ್ಲಿ ಒಳಗಡೆ ಪೂಜೆ ನಡೀತಾ ಇತ್ತು, ಪದ್ಮಾವತಿದು, ಪದ್ಮಾವತಿ ಪೂಜೆ ನಡೀತಾ ಇತ್ತಲ್ಲ, ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಒಳಗಡೆ ಹೋಗಿ ಬರೋಣ ಅಂತ ಬಂದ್ವಿ. ಪೂಜೆ ಎಲ್ಲ ನಡೀತಾ ಇದೆ, ನೋಡ್ಕೊಂಬನ್ನಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತ ವಿಡಿಯೋ.
ಏ ಖರೆ ಖರೆ ಮೊಬೈಲ್.
ಉಪವಾಸ ಇರ್ಬೇಕು. ಎಲ್ಲ ಹೋಗಿ ತಿಂಡಿ ತಿಂದ್ಬಿಟ್ಟಿದ್ವಿ. ಉಪವಾಸ ಇರ್ಬೇಕಂತ ಹೇಳಿದ್ರ? ಹಾ, ಉಪವಾಸ ಇರ್ಬೇಕು. ಇಲ್ಲ, ತಮಾಷೆ ಹೇಳಿದೆ ವಸಂತ. ತಮಾಷೆ ಇಲ್ಲ, ನಿಜ. ಉಪವಾಸ ಅಂದ್ರೆ ಇವತ್ತು ಬೆಳಿಗ್ಗೆ ಇಲ್ಲ ಅಷ್ಟೇ.
ಮಂಗಳ ಶ್ರೀ ಮಂಗಳ ಶ್ರೀ ಮಂಗಳ ಶ್ರೀ ಕುಷ್ಮಾಂಡಿನಿಯೇ.